ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಪೂಜಾ ಹೆಗಡೆ. ಇವತ್ತು ನಾನು ನಿಮಗೆ ಮತ್ತೆ ಆಫರ್ ಸಾರಿ ಜೊತೆ ಬಂದಿದ್ದೇನೆ. ಆಫರ್ ಏನಂತ ಅಂದರೆ 800 ರುಪೀಸ್ಗೆ ಎರಡು ಸಾರಿ. ಇವಾಗ ನಾನು ವೇರ್ ಮಾಡಿದ್ದೀನಲ್ಲ, ಸೊ ಇದೇ ಮಟೀರಿಯಲ್ ಆಗಿರುತ್ತೆ. ಸಾಫ್ಟ್ ಆಗಿದೆ ಮಟೀರಿಯಲ್ ಕೂಡ. ಮತ್ತು ನೀವು ಎಷ್ಟೇ ರಫ್ ಯೂಸ್ ಮಾಡಿದ್ರೂ ಏನೂ ಆಗ್ತಾ ಇಲ್ಲ ನಿಮಗೆ. ಇಲ್ಲಿ ನೋಡಿ, ಈ ಥರ ಚಿಕ್ಕದಾಗಿ ಲೇಸು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಎಷ್ಟು ರಫ್ ಯೂಸ್ ಮಾಡಿದ್ರು ಏನೂ ಆಗಲ್ಲ. ಮಟೀರಿಯಲ್ ಕೂಡ ಲೈಟ್ ವೇಟ್ ಆಗಿದೆ, ಸಾಫ್ಟ್ ಆಗಿದೆ ಮತ್ತು ಈಸಿ ಮೇಂಟೆನೆನ್ಸ್ ಸ್ಯಾರಿ. ಇವಾಗ ನಾನು ವೇರ್ ಮಾಡಿದ್ದು ಕೂಡ 800ಗೆ ಎರಡು ಸ್ಯಾರಿ. ಇವತ್ತು ಯಾವ್ಯಾವ ಕಲರ್ ಇದೆ ಅಂತ ನಾನು ತೋರಿಸ್ತಾ ಹೋಗ್ತೀನಿ. ಯಾವುದೇ ಎರಡು ಕಲರನ್ನು ನೀವು ಚೂಸ್ ಮಾಡಿದ್ರೆ ನಿಮಗೆ 800ಗೆ ಎರಡು ಸ್ಯಾರಿ. ಇಲ್ಲ ನಂಗೆ ಸಿಂಗಲ್ ಪೀಸ್ ಬೇಕು ಅಂತಂದರೆ 450 ರುಪೀಸ್ ಆಗುತ್ತೆ. ಸೊ ಅದು ಕೂಡ ಅವೈಲೇಬಲ್ ಇದೆ, 450. ಸೊ ತೋರಿಸ್ತಾ ಹೋಗ್ತೀನಿ ಯಾವ್ಯಾವ ಪೀಸ್ ಅಂತ, ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ಫಸ್ಟ್ ಟೈಮ್ ನಾವು ಇದನ್ನು ತರಿಸಿರೋದು, ಬಟ್ ನಂಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಯಾಕಂದರೆ ನಾನು ಇವಾಗ ವೇರ್ ಮಾಡಿರೋದ್ರಿಂದ ನನ್ಗೆ ಗೊತ್ತಾಗ್ತಾ ಇದೆ, ತುಂಬ ಇವಾಗ ನೀಟಾಗಿ ಕುತ್ಕೊಳ್ಳುತ್ತೆ ನೆರಿಗೆಗಳೆಲ್ಲ. ಹಾಗೆ ಲೈಟ್ ವೇಟ್ ಆಗಿದೆ. ಯಾರೆಲ್ಲ ಇವಾಗ ಟೀಚರ್ಸ್ ಇರ್ಬೋದು, ಇಲ್ಲ ಡೈಲಿ ಸಾರಿ ಯೂಸ್ ಮಾಡೋರು ಇರ್ಬೋದು, ಇದನ್ನು ಯೂಸ್ ಮಾಡ್ಬೋದು. ಚೆನ್ನಾಗಿದೆ, ನೋಡೋಕೆ ಕೂಡ ತುಂಬ ಡಿಸೆಂಟ್ ಆಗಿರೋ ಡಿಸೈನ್ ಇದೆ. ಸೊ ಪೋಚಂಪಲ್ಲಿ ಡಿಸೈನ್ ಅಂತ ಹೇಳ್ಬೋದು, ಅದ್ರಲ್ಲಿ ಕೊಟ್ಟಿದ್ದಾರೆ. Thank you so much, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಲಾಸ್ಟ್ ಟೈಮು ನಾನು 1000ಗೆ 3 ಸಾರಿ ಹಾಕಿದಾಗ ವಿತಿನ್ 1 ಅವರಲ್ಲಿ ಎಲ್ಲ ಸಾರಿನೂ ಸೋಲ್ಡ್ ಔಟ್ ಆಗಿದೆ. ಸೊ ಅದಕ್ಕೇನೆ ಇವಾಗ ನೋಡಿ ಮತ್ತೆ ಕಡಿಮೆ ಬಜೆಟಿನ ಸಾರಿಯನ್ನೇ ರೀಸ್ಟಾಕ್ ಮಾಡಿಸಿದ್ದೀವಿ. ನೋಡಿ, ಇವಾಗ ನಾನು ವೇರ್ ಮಾಡಿದ್ದೀನಲ್ಲ, ಸೊ ಅದೇ ಥರ ವೈನ್ ಕಲರಲ್ಲಿದೆ, ವೈಟಿಗೆ ವೈನ್ ಕಾಂಬಿನೇಷನ್ನು. ಸ್ವಲ್ಪ ಬೇಗ ಬೇಗ ತೋರಿಸ್ತಾ ಹೋಗ್ತೀನಿ. ನೋಡಿ, ಮರೂನ್ ಕಾಣಿಸ್ತಾ ಇದೆ ಅಲ್ವಾ, ಮರೂನು. ಸೊ ಬೇಕಿದ್ದವರು ಸ್ಕ್ರೀನ್ಶಾಟ್ ತಗೊಳ್ಳು. ಸ್ಕ್ರೀನ್ಶಾಟ್ ತಗೊಂಡು ನನ್ನ ಮೆಸೇಜ್, ಸಾರಿ, ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿದರೆ ನಿಮಗೆ ಆ ಪೀಸ್ ಅವೈಲೇಬಲ್ ಇದ್ದರೆ ಕಳಿಸ್ತೀವಿ. ಮತ್ತೆ ಹೇಳ್ತಾ ಇದ್ದೀನಿ, ಕಡಿಮೆ ಬಜೆಟಿನ ಸ್ಯಾರಿಗಳನ್ನೆಲ್ಲ ನಾನು ವೀಡಿಯೋ ಮಾಡಿದಾಗ ಬೇಗ ಸೋಲ್ಡ್ ಔಟ್ ಆಗುತ್ತೆ. ಸೊ ಬೇಗ ಬುಕ್ ಮಾಡ್ಕೊಳ್ಳಿ, ಆಮೇಲೆ ಬೇಜಾರು ಮಾಡ್ಕೊಬೇಡಿ. ಲಾಸ್ಟ್ ಟೈಮ್ ತುಂಬ ಜನ ಬೇಜಾರು ಮಾಡ್ಕೊಬಿಟ್ಟಿದ್ದೀರಾ, ಪೀಸ್ಗಳು ಸಿಕ್ಕಿಲ್ಲ, ಜಾಸ್ತಿ ರೀಸ್ಟಾಕ್ ಮಾಡಿಸ್ಬೇಕು ಮ್ಯಾಮ್ ಅಂತ. ಸೊ ನಾವು ಎಷ್ಟು ಸಿಗತ್ತೋ ಅಷ್ಟು ರೀಸ್ಟಾಕ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ನೋಡಿ, ತುಂಬ ಚೆನ್ನಾಗಿರೋ ಕಲರ್ ಕಾಂಬಿನೇಷನ್ಸು, ಗಿಫ್ಟ್ ಕೊಡೋಕ್ಕೆಲ್ಲ ತುಂಬ ಯೂಸ್ ಆಗತ್ತೆ. ನಾನು ಅದಕ್ಕೇನೆ ನಾನೇ ಒಂದು ಪರ್ಚೇಸ್ ಮಾಡಿ ವೇರ್ ಮಾಡಿ ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಅದರಿಂದ ನಿಮಗೂ ಕೂಡ ಗೊತ್ತಾಗತ್ತೆ ಯಾವ ಥರ ಇರುತ್ತೆ ಸಾರಿ. ಇಲ್ಲ ನಾನಿವಾಗ ಇದೆಲ್ಲ ಹೊಸ ಡಿಸೈನ್ಸ್ಗಳು, ನಾನು ಇನ್ನೂ ತನಕ ರೀಸ್ಟಾಕ್ ಮಾಡದೇ ಇರುವಂಥ ಡಿಸೈನ್ಗಳು, ಆ ರೀಸನಿಂದ ನಾನು ವೇರ್ ಮಾಡಿದ್ದೀನಿ. ಇಲ್ಲ ಅಂದರೆ ಇವಾಗ ನಾನು ಆಲ್ರೆಡಿ ರೀಸ್ಟಾಕ್ ಮಾಡಿದಾದ್ರೆ ನಿಮ್ಗೆ ರೆಫರೆನ್ಸ್ ವಿಡಿಯೋ ನಾನು ತೋರಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಪೀಸ್ ಅಂತ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಮಟೀರಿಯಲ್ಲು, ಸಾಫ್ಟಾಗಿ ಬಂದಿದೆ. ನನಗಂತೂ ತುಂಬ ಇಷ್ಟ ಆಗಿದೆ. ಸ್ಕೈ ಬ್ಲೂ ಡಿಸೈನ್ಗಳು ಕೂಡ ಒಂದಕ್ಕಿಂತ ಒಂದು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಕಡಿಮೆ ರೇಟಿನ ಸಾರಿಗೆಲ್ಲ ಯಾವತ್ತೂ ಬ್ಲೌಸನ್ನು ಸ್ಟಿಚ್ ಮಾಡಿಸ್ಬೇಡಿ. ಸೊ ಇದೆಲ್ಲ ನಾನು ರೆಡಿಮೇಡ್ ಬ್ಲೌಸ್ ತೊಗೊಂಡು ಇವಾಗ ನಾನು ವೇರ್ ಮಾಡ್ತಾ ಇದ್ದೀನಿ. ಸೊ ಇದರಿಂದ ನಿಮಗೆ ಬ್ಲೌಸ್ ಹೊಲ್ಸೋ ದುಡ್ಡು ಸೇವ್ ಆಗತ್ತೆ. ಏನಮ್ಮ, ಹಾಯ್ ಬಂಗಾರಿ.
ನೋಡಿ, ಇವಾಗ ನಾನು ವೇರ್ ಮಾಡಿದ್ದೀನಲ್ಲ, ಸೇಮ್ ಪೀಸ್ ಆಗಿರುತ್ತೆ ಇದು. ನಾನು ಹೇಳಿದ್ದೀನಲ್ವಾ, ನನ್ನ ಮಗ ಅಗಸ್ತ್ಯ ಹೆಗಡೆ ನನ್ಗೆ ಯಾವಾಗಲೂ ಹೆಲ್ಪ್ ಮಾಡ್ತಾನೆ ಅಂತ. ಇವಾಗ ನೋಡಿ, ಸುಮ್ಮನೆ ಕೂತಿದ್ದವನು ನಾನು ವಿಡಿಯೋ ಮಾಡೋಕೆ ಬಂದು ಅಲ್ಲಿರೋ ಸ್ವಾರಿನೆಲ್ಲ ತೆಕ್ಕೊಡ್ತಾ ಇದ್ದಾನೆ. ಏನಮ್ಮ ನೋಡಿ, ಇದು ಯೆಲ್ಲೋ ಕಲರಲ್ಲಿ ಅವೈಲೇಬಲ್ ಇದೆ. ಇದು ಕೂಡ ಚೆನ್ನಾಗಿದೆ. ಯೆಲ್ಲೋ ಕಲರ್ ಒಂದೇ ಪೀಸ್ ಇದೆ. ತುಂಬಾ ಜನ ಯೆಲ್ಲೋ ಕೇಳ್ತೀರಾ, ಬಟ್ ನನ್ಗೆ ಎಲ್ಲೋ ರೀಸ್ಟಾಕ್ ಮಾಡ್ಸಕ್ ಜಾಸ್ತಿ ಪೀಸ್ ಸಿಗ್ತಾ ಇಲ್ಲ. ನೋಡಿ, ಇದೆಲ್ಲಾನು ಯಾವುದೇ 2 ಪೀಸ್ ಸೆಲೆಕ್ಟ್ ಮಾಡಿದ್ರು ನಿಮಗೆ 800 ರುಪೀಸ್. ಯಾವುದೇ 2 ಪೀಸ್ ಸೆಲೆಕ್ಟ್ ಮಾಡಿ 800 ರುಪೀಸ್. ಏ ತರ್ಲೆ ಸುಬ್ಬ, ತರ್ಲೆ ಸುಬ್ಬ, ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಡಿಸೈನ್ಗಳು. ಗ್ರೀನ್, ಡಾರ್ಕ್ ಗ್ರೀನ್ ಎಲ್ಲ ಯಾರೆಲ್ಲ ಕೇಳ್ತಿದ್ರು ನೋಡಿ, ಡಾರ್ಕ್ ಗ್ರೀನ್. ಇದಕ್ಕೆಲ್ಲ ವೈಟ್ ಬ್ಲೌಸ್ ಹಾಕೊಳ್ಳಿ, ಚೆನ್ನಾಗಿರತ್ತೆ. ಇಲ್ಲ ಕಾಂಟ್ರಾಸ್ಟ್ ಹಾಕೊಳ್ಳಿ. ಬ್ಲೌಸ್ ಸ್ಟಿಚ್ ಮಾಡಿಸಿದ್ರೆ ಜಾಸ್ತಿ ಆಗ್ಬಿಡತ್ತೆ. ಆ ರೇಟಲ್ಲಿ 2 ಸಾರಿ ತಗೊಳ್ಳಿ. ಟೇಲರ್ ಎಲ್ಲ ನಂಗೆ ಬೈತಾ ಇರ್ಬೋದು, ಸಾರಿ, ನಾನು ತಮಾಷೆಗಂತ ಹೇಳ್ತಾ ಇರ್ತೀನಿ, ಬೇಜಾರು ಮಾಡ್ಕೋಬೇಡಿ. ಸೊ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿರೋ ಡಿಸೈನ್. ಮತ್ತೆ ತುಂಬ ಪೀಸನ್ನು ರೀಸ್ಟಾಕ್ ಮಾಡಿಸಿದ್ದೀನಿ. ಸೊ ನನ್ಗೆ ಬೈಕೋಬೇಡಿ, ಏನು ಮೇಡಮ್ ನೀವು ಸ್ವಲ್ಪ ಸ್ವಲ್ಪ ಪೀಸನ್ನು ರೀಸ್ಟಾಕ್ ಮಾಡ್ತೀರಂತ ಲಾಸ್ಟ್ ಟೈಮ್ ತುಂಬ ಜನ ಮೆಸೇಜ್ ಮಾಡಿದ್ದೀರಾ, ಜಾಸ್ತಿ ರೀಸ್ಟಾಕ್ ಮಾಡ್ಸೋಕ್ಕಾಗಲ್ಲ ಅಂತ. ನಮ್ಗೆ ಎಷ್ಟು ಸಿಗುತ್ತೋ ಅಷ್ಟು ರೀಸ್ಟಾಕ್ ಮಾಡಿಸ್ತೀವಿ, ಮತ್ತೆ ಮತ್ತೆ ಮಾಡಿಸ್ತಾ ಇರ್ತೀವಿ, don't worry. ಈ Hegde collections ಇರೋದೇ ನನ್ನ ಕಸ್ಟಮರ್ಗೆ ಒಳ್ಳೆ ಮಟೀರಿಯಲನ್ನು ಕಡಿಮೆ ರೇಟಿಗೆ ಕೊಡೋಕ್ಕೆ. ನನಗೆ ಯಾವ ರೇಟಲ್ಲಿ ಸಿಗುತ್ತೋ ಆ ರೇಟಲ್ಲಿ ನಾನು ಕೊಡ್ತೀನಿ. ಅಂದರೆ ಮಾರ್ಜಿನ್ ಇಟ್ಕೊಳ್ದೆ ಕೊಡ್ತೀನಿ ಅಂತ ಹೇಳ್ತಾ ಇಲ್ಲ, ಸ್ವಲ್ಪ ಮಾರ್ಜಿನ್ ಇಟ್ಕೊಂಡು ನಾನು ಕೊಡ್ತೀನಿ. ಅದೇ ಥರ ಎಷ್ಟು ಜನ ನಮ್ಗೆ ಸಪೋರ್ಟ್ ಮಾಡಿದ್ದೀರಲ್ವ, ಇದೇ ಥರ ನನಗೆ ಮುಂದೂ ಕೂಡ ಸಪೋರ್ಟ್ ಮಾಡಿ. Thank you so much. ಒಳ್ಳೊಳ್ಳೆ ಮಟೀರಿಯಲ್ನ ಕಳಿಸ್ತಾ ಇರ್ತೀವಿ. ಹಾಗೆ ಇವಾಗ ಹಬ್ಬಕ್ಕೆ ಒಂದು 2 ದಿನ ಇರುವಾಗ, ಅಂದರೆ ಲಾಸ್ಟ್ ಅಂದರೆ ಮಂಡೇ ತನಕ ಮಾತ್ರ ಡಿಸ್ಪ್ಯಾಚ್ ಮಾಡ್ತೀವಿ. ಆಮೇಲೆ ನಾವು ಕೂಡ ಹಬ್ಬದ ಒಂದು ಇದರಲ್ಲಿ ಬ್ಯುಸಿಯಾಗಿರ್ತೀವಿ. ಸೊ ಅಂದರೆ ಒಂದು 3ರಿಂದ 4 ದಿನ ಯಾವುದೇ ಒಂದು ಡಿಸ್ಪ್ಯಾಚರ್ ನಾವು ಮಾಡಲ್ಲ, ನಾವು ಕೂಡ ಬ್ಯುಸಿಯಾಗಿರ್ತೀವಿ. ಮತ್ತು ಕೊರಿಯರ್ ಕೂಡ ಅವಾಗ ಜಾಸ್ತಿ ಇರುತ್ತೆ. ಸೊ ಅವರು ಕೂಡ ಡಿಲೇ ಆಗುತ್ತೆ ಮೇಡಮ್ ಅಂತ ಹೇಳಿದ್ದಾರೆ. ಸೊ ಆ ರೀಸನಿಂದ ಲಾಸ್ಟ್ ಮಂಡೇ ತನಕ, ಅಂದರೆ ಇವತ್ತು ನಾಳೆ ನೀವು ಎಷ್ಟು ಆರ್ಡರ್ ಕೊಡ್ತೀರಾ ಅದನ್ನು ಮಂಡೇ ಡಿಸ್ಪ್ಯಾಚ್ ಮಾಡ್ತೀವಿ. ಬಟ್ ಮಂಡೇ ನಂತರ ನಾವು ಆರ್ಡರನ್ನು ಒಂದು 2-3 ದಿನ ತಗೊಳ್ತಾ ಇರಲ್ಲ. ಸೊ ಹಬ್ಬಕ್ಕೆಲ್ಲ ಯಾರಿಗಾದ್ರೂ ಸ್ಯಾರಿ ಬೇಕಾಗಿದ್ದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. 3 ಡೇಸು ನಾವಿರಲ್ಲ. Thank you so much.